ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಖಾರದ ವಡೆ, ಅವಲಕ್ಕಿ ಕಾರದ ವಡೆ ಅಂದರೆ ಸಂಡಿಗೆ. ಇದು ಅವಲಕ್ಕಿ ಕಾರದ ವಡೆ ಸಂಡಿಗೆ. ಮತ್ತು ಇದನ್ನು ಸಂಜೆ ಹೊತ್ತು ಸ್ನ್ಯಾಕ್ಸ್ಗೂ ತಿನ್ಬೋದು. ಸಂಡಿಗೆನೇ ಅಲ್ಲ, ಸ್ನ್ಯಾಕ್ಸ್ಗೆ ತಿನ್ನುವಾಗ ವಡೆ ತಿಂದಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ನಾನು ಇದರಲ್ಲಿ ಒಂದು ಕಪ್ಪು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಈಗ ಅಳತೆ ಬೇಕಂತಿಲ್ಲ, ಅಂದಾಜಲ್ಲಿ ತೊಗೊಳ್ಬೋದು. ಈಗ ನಾನು ನಿಮ್ಗೆ ಮೆಜರ್ಮೆಂಟ್ ತೋರ್ಸೋಕ್ಕೋಸ್ಕರ ತೊಗೊಳ್ತಾ ಇದ್ದೀನಿ. ಒಂದು ಕಪ್ಪು ಸಬ್ಬಕ್ಕಿ, ಇದೇ ಕಪ್ಪಲ್ಲಿ ನಾಲ್ಕು ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಈ ಸಬ್ಬಕ್ಕಿ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ಬೇಕು. ಉಳಿದ್ರೆ ಬೇಕಾದ್ರೆ ಅದೇ ಸಬ್ಬಕ್ಕಿ ಸಂಡಿಗೆನೂ ಮಾಡ್ಕೊಳ್ಬೋದು. ನೋಡಿಕೊಂಡು ಒಂದೊಂದು ಅವಲಕ್ಕಿ ಹೆಚ್ಚು ತೊಗೊಳುತ್ತೆ, ಒಂದೊಂದು ಅವಲಕ್ಕಿ ಕಡಿಮೆ ಹಿಡಿಯುತ್ತೆ. ಅದಕ್ಕೋಸ್ಕರ ಈಗ ಒಂದು ಕಪ್ ತೊಗೊಂಡಿದ್ದೀನಿ. ಉಳಿದ್ರೆ ಉಳಿಬೋದು, ಇಲ್ಲಾಂದರೆ ಸರಿನೂ ಆಗ್ಬೋದು. ಈಗ ನೋಡಿ, ಎರಡನ್ನೂ ರಾತ್ರಿ ಹೊತ್ತೇ ನಾನು ನೆನೆಸಿಡ್ತಾ ಇದ್ದೀನಿ. ಸಬ್ಬಕ್ಕಿನೂ ಮತ್ತು ಅವಲಕ್ಕಿಯನ್ನು ನಾನು ಎರಡನ್ನೂ ಚೆನ್ನಾಗಿ ತೊಳೆದು ಬಿಟ್ಟು ರಾತ್ರಿಯೇ ನೆನೆಸಿಡ್ತೀನಿ. ನಾನು ಯಾವಾಗಲೂ ಹೇಳ್ತೀನಿ, ಅವಲಕ್ಕಿಯನ್ನು ತೊಳೆದ ಮೇಲೆ ಈ ಮುಳುಗುವಷ್ಟು ನೀರು ಹಾಕಿಟ್ಟರೆ ಕರೆಕ್ಟ್ ಆಗುತ್ತೆ ಅಂತ. ಈಗ ಇದನ್ನೊಂದು ನಾಲ್ಕು ಐದು ಸಲ ತೊಳಿಬೇಕು ಚೆನ್ನಾಗಿ. ನೋಡಿ, ತೊಳೆಯುವಾಗ ಹೀಗೆ ಕೈಯಲ್ಲಿ ಹೀಗೆ ಮಾಡಿ ತೊಳಿಬೇಕು. ನೋಡಿ ಎಷ್ಟು ಗಲೀಜು ಬರುತ್ತೆ, ನೋಡಿ ಎಷ್ಟು ಗಲೀಜು ನೀರು ಬಂದಿದೆ ಅಂತ. ತುಂಬ ಸಲ ತೊಳಿಬೇಕು, ಆಗಲೇ ಈ ವಡೆ ತುಂಬ ಚೆನ್ನಾಗಿ ಬರೋದು. ಇದನ್ನೊಂದು ಐದು ಆರು ಸಲ ಆದರೂ ತೊಳಿಬೇಕು. ತೊಳೆದು ಇದು ಮುಳುಗುವಷ್ಟೇ, ಅವಲಕ್ಕಿ ಮುಳುಗುವಷ್ಟೇ ನೀರು ಹಾಕಿ ನೆನೆಸಿಟ್ಬಿಡ್ಬೇಕು. ನಾನೀಗ ತೊಳ್ಕೊಂಡು ಬರ್ತೀನಿ. ನೋಡಿ, ಈಗ ಎಷ್ಟು ನೀಟಾಗಿದೆ ನೋಡಿ. ಆಗಲೇ ಎಷ್ಟು ಕೊಳಕಿತ್ತು, ಈಗ ನೋಡಿ ಇಷ್ಟು ಮುಳುಗುವಷ್ಟು ನೀರು ಹಾಕಬೇಕು. ಈಗ ಅವಲಕ್ಕಿ ಎಲ್ಲ ಮುಳುಗಿ ಒಂದು ಇಂಚು ಬಂದಿದೆ ನೀರು. ಇದೇ ಅಳತೆಯಲ್ಲಿ ಹಾಕಿದರೆ ಕರೆಕ್ಟ್ ಆಗುತ್ತೆ. ಒಂದು ಇಂಚು ಕರೆಕ್ಟಾಗಿದೆ ನೀರು ಇದ್ರ ಮೇಲೆ, ಅವಲಕ್ಕಿ ಇದ್ರ ಮೇಲೆ. ಮತ್ತು ಸಬ್ಬಕ್ಕಿ ಅಷ್ಟೇ ಮುಳುಗುವಷ್ಟು, ಸಬ್ಬಕ್ಕಿ ಮುಳುಗುವಷ್ಟು ನೀರು ಹಾಕಿದ್ದೀನಿ. ಈಗ ಇದು ಬೆಳಗ್ಗೆ ಎದ್ದು ನೋಡೋಣ ಏನಾಗಿದೆ ಅಂತ. ನೋಡಿ, ಈಗ ಬೆಳಗಾಗಿದೆ, ಹೇಗಾಗಿದೆ ಅಂತ ನೋಡೋಣ. ನೋಡಿ, ಅವಲಕ್ಕಿ ಚೆನ್ನಾಗಿ ನೆಂದಿದೆ, ಉದ್ರ ಉದ್ರಾಗೆ ಚೆನ್ನಾಗಿ ನೆಂದಿದೆ ನೋಡಿ. ಈಗ ಸಬ್ಬಕ್ಕಿ ಸಬ್ಬಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಈಗ ಅವಲಕ್ಕಿನ ಸೈಡ್ ಗಿಡನ ಸಬ್ಬಕ್ಕಿನ ಒಂದು ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನೆಂದಿದೆ, ಬೇಗ ಬೆಂದು ಬಿಡುತ್ತೆ ಇಷ್ಟು ನೆಂದರೆ. ಈಗ ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಹಾಗೇನೋ ಬೇಯಿಸ್ಬೋದು, ಕುಕ್ಕರಲ್ಲಿ ಬೇಯಿಸಿದ್ರೆ ಬೇಗ ಆಗುತ್ತೆ ಅಂತ, ಗ್ಯಾಸ್ ಉಳಿಯುತ್ತೆ. ಈಗ ಇದನ್ನು ಒಂದು ಮೂರು ವಿಸಲ ಕೊಡಿಸ್ತೀನಿ. ನೋಡಿ, ಈಗ ಅವಲಕ್ಕಿನ ಒಂದು ಬ ಇದಕ್ಕೆ ಪಾತ್ರೆಗೆ ಹಾಕ್ಕೊಳ್ತೀನಿ. ಅಗಲವಾಗಿರೋ ಪಾತ್ರೆಗೆ ಹಾಕ್ಕೊಳ್ಬೇಕು, ಕಲ್ಸೋಕೆ ಸುಲಭವಾಗಿರುತ್ತೆ. ನೋಡಿ, ಚೆನ್ನಾಗಿ ನೆಂದಿದೆ ಅವಲಕ್ಕಿ, ಈ ಥರ ಇರಬೇಕು. ಈಗ ಎಲ್ಲರೂ ಉಂಡುಂಡೆ ಆಗಿದ್ದರೆ ಒಂದು ಕಲಿಸ್ಕೊಂಬಿಡೋಣ ಈಗ. ಆಯಿತು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನೋಡಿ, ಒಂದು ಕಪ್ ತುಂಬ ಹಾಕ್ತಾಯಿದ್ದೀನಿ. ಇಷ್ಟಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆಗುತ್ತೆ, ಆದರೆ ಇಷ್ಟು ಹಾಕಲೇಬೇಕು, ಆಗಲೇ ಚೆನ್ನಾಗಿರೋದು ಟೇಸ್ಟು. ಮತ್ತು ಸ್ವಲ್ಪ ಕರಿಬೇವು, ಅದನ್ನು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡೂ ಕೂಡ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸಣ್ಣಕ್ಕೆ ಹಾಕಬೇಕು.
ಮತ್ತು ಇದಕ್ಕೆ ಖಾರದ ವಡೆ ಅಂತ ಹೇಳಿದ್ದೀವಿ, ಸೊ ಖಾರ ತುಂಬ ಇರಬೇಕು, ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿಯನ್ನು ಪೇಸ್ಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಪೇಸ್ಟ್ ಬೇಕಂತೇನಿಲ್ಲ, ತರ್ತರಿಯಾಗಿ ಮಾಡಿ ಹಾಕಿದರೂ ಆಗುತ್ತೆ, ಪೇಸ್ಟು ಆಗುತ್ತೆ. ಖಾರ ನಿಮಗೆ ತುಂಬ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಂಡ್ರೆ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಕೊಳ್ಳಿ. ಮತ್ತು ಇಂಗು ಇಂಗು ಹಾಕಬೇಕು ಇದಕ್ಕೆ. ಪುಡಿ ಇಂಗು ಹಾಕ್ತಾಯಿದ್ದೀನಿ ನಾನು. ದಪ್ಪ ಇಂಗಾದರೆ ಕರಗಿಸ್ಬಿಟ್ಟು ಹಾಕಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಅಂದಾಜಲ್ಲಿ ನೋಡಿ ಹಾಕ್ಕೊಳ್ಬೇಕು, ಇಷ್ಟೇ ಲೆಕ್ಕ ಅಂತ ಹೇಳೋಕ್ಕಾಗಲ್ಲ. ಇದು ಉಪ್ಪು ಖಾರವಾಗಿರುತ್ತೆ. ಮತ್ತು ಇವಾಗ ಇದನ್ನೆಲ್ಲ ಕಲಿಸ್ಕೊಂಡು ಮತ್ತೆ ಸಬ್ಬಕ್ಕಿ ಹಾಕಬೇಕು. ಮೊದಲೇ ಸಬ್ಬಕ್ಕಿ ಹಾಕಬಾರ್ದು. ಸಬ್ಬಕ್ಕಿ ಇವಾಗ ಬೇಯಿಸೋಕ್ಕಿಟ್ಟಿದ್ದೆಲ್ಲ ಚೆನ್ನಾಗಿ ಬೆಂದಿದೆ, ಒಂದು ಸೈಡ್ಗೆ ಇಟ್ಟಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಕಲಿಸ್ಬಿಟ್ಟು ಮತ್ತೆ ಸಬ್ಬಕ್ಕಿ ಹಾಕಬೇಕು. ನೋಡಿ, ನಿಮ್ಗೆ ಏನಾದರೂ ಕೈ ಖಾರ ಆಗುತ್ತೆ, ಖಾರ ಮುಟ್ಟೋಕ್ಕಾಗಲ್ಲ ಅನ್ನೋರು ಗ್ಲೌಸ್ ಹಾಕ್ಕೊಂಡು ಮಾಡ್ಬೋದು. ಪ್ಲಾಸ್ಟಿಕ್ ಗ್ಲೌಸ್ ಬರುತ್ತಲ್ಲ, ಅದನ್ನು ಕೈಗೆ ಹಾಕ್ಕೊಂಡು ಕೂಡ ಮಾಡ್ಬೋದು. ಯಾಕಂದರೆ ಇದು ಮಾಡುವಾಗ ಸ್ವಲ್ಪ ಕೈ ಉರಿ ಬರುತ್ತೆ ಕೆಲವ್ರಿಗೆ. ಈಗ ಎಲ್ಲ ಕಡೆ ಉಪ್ಪು ಖಾರ ಎಲ್ಲ ಚೆನ್ನಾಗೋಗಿದೆ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ, ಕರಿಬೇವು ಎಲ್ಲ ಸ್ಪ್ರೆಡ್ ಆಗಿದೆ ಚೆನ್ನಾಗೆ. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ಸಬ್ಬಕ್ಕಿ ಹಾಕ್ಕೊಂಡು, ಬೇಯಿಸಿರುವಂಥ ಸಬ್ಬಕ್ಕಿ ಹಾಕ್ಕೊಂಡು ಕಲಸಿ ಉಂಡೆ ಮಾಡ್ಕೊಳ್ಬೇಕು. ಒಮ್ಮೆಗೆ ಎಲ್ಲದಕ್ಕೂ ಹಾಕಬಾರ್ದು, ಒಂದು ಅರ್ಧ ಭಾಗಕ್ಕೆ ಮಾತ್ರ ಹಾಕ್ತೇನೆ ನಾನೀಗ. ಅರ್ಧ ಭಾಗ, ಯಾಕಂದರೆ ಫಸ್ಟೇ ಹಾಕ್ಬಿಟ್ರೆ ಎಲ್ಲ ತುಂಬ ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಅದಕ್ಕೆ ನೋಡಿ ಈಗ ಅರ್ಧ ಭಾಗ, ಇದರಲ್ಲೇ ಅರ್ಧ ಭಾಗ ಮಾಡಿ ಇಷ್ಟಕ್ಕೆ ಮಾತ್ರ ಹಾಕ್ತೇನೆ ನಾನು. ನೋಡಿ, ಸಬ್ಬಕ್ಕಿ ಬೇಯಿಸಿರೋ ಸಬ್ಬಕ್ಕಿ ಹೇಗಿದೆ. ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಸಬ್ಬಕ್ಕಿ, ಇದು ಬೇಯಿಸ್ಕೊಳ್ಳೋದು, ನೀರು ನೀರಾಗಿರಬಾರ್ದು. ನೋಡಿ, ಇಷ್ಟೇ ಸಾಕು, ಅರ್ಧಕ್ಕೆ ಮಾತ್ರ ಮಾಡ್ತಾಯಿದ್ದೀನಿ ನಾನೀಗಿಲ್ಲಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕು. ನೋಡಿ, ಈಗ ನನಗೆ ಜಾಸ್ತಿ ಆಯಿತು, ಅದಕ್ಕೆ ಸ್ವಲ್ಪ ಇರೋದು ತೊಗೊಂಡು ಈಚೆಗೆ. ನೋಡಿ, ತುಂಬ ಹಾಕಿ ಹೀಗೆ ಹಿಸುಕಬಾರ್ದು, ಅದು ನೆನ್ಪಿಟ್ಕೊಳ್ಬೇಕು. ಅದಕ್ಕೆ ಮತ್ತೆ ಹಾಕೋಣ ಸ್ವಲ್ಪ ಚೂರು ಒದ್ದೆ ಕೈ ಮಾಡಿಕೊಂಡು. ಈಗ ನೋಡಿ, ವಡೆ ಹಾಗೆ ತುಂಬ ಪ್ರೆಸ್ ಮಾಡಬಾರ್ದು. ನೋಡಿ, ಇಷ್ಟೇ ಹೀಗೆ ಹೀಗೆ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬಂತು. ಅದನ್ನು ಸುಮ್ಮನೆ ಹೀಗೆ ಪ್ರೆಸ್ ಮಾಡಿದ್ರೆ ಸಾಕು, ತುಂಬ ಒತ್ತಿ ಮಾಡಬಾರ್ದು. ನಾನು ತೋರಿಸ್ತೇನೆ ನೋಡಿ. ಹೀಗೆ ಹೀಗೆ ಮಾಡಿಕೊಂಡ್ರೆ ನೋಡಿ ಕ್ಲೀನಾಗಿ ಉಂಡೆ ಬಂದ್ಬಿಡುತ್ತೆ. ಒತ್ತಬಾರ್ದು, ತುಂಬ ಒತ್ತಬಾರ್ದು, ಅದು ಒಳಗೆ ಬೇಯೋದಿಲ್ಲ, ಮತ್ತು ಒಣಗೋದು ಇಲ್ಲ, ಬೇಯೋದಿಲ್ಲ, ಸ್ವಲ್ಪ ಲೂಸಾಗೇ ಇರಬೇಕು ಹೀಗೆ ನೋಡಿ.
ಹೀಗೆ ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೊಳ್ಬೋದು. ಈ ಸೈಜ್ ಕರೆಕ್ಟ್ ಆಗುತ್ತೆ. ಬೇಕಾದ್ರೆ ದೊಡ್ಡದಾಗೂ ಮಾಡ್ಕೊಳ್ಬೋದು, ಇನ್ನೂ ಚಿಕ್ಕದಾಗೂ ಬೇಕಾದರೂ ಮಾಡ್ಕೊಳ್ಬೋದು. ಇದು ಮೀಡಿಯಮ್ ಸೈಜು ನೋಡಿ. ಹೀಗೆ ಹೀಗೆ ಮಾಡುವಾಗ ಉಂಡೆ ಬಂದುಬಿಡುತ್ತೆ. ಅದನ್ನು ಜಸ್ಟ್ ಸುಮ್ಮನೆ ಹೀಗೆ ಪ್ರೆಸ್ ಮಾಡಿದರೆ ಸಾಕು, ಇಷ್ಟೇ. ಇದನ್ನು ಹೀಗೆ ಇಟ್ಕೊಂಡು ಒಣಗಿಸ್ಕೊಳ್ಬೇಕು. ನಾನೀಗೆಲ್ಲ ಮಾಡಿ ತೋರಿಸ್ತೀನಿ ನೋಡಿ. ಎಲ್ಲ ಈ ಥರ ಇಟ್ಕೊಂಡಿದ್ದೀನಿ ಎರಡು ಪ್ಲೇಟಲ್ಲಿ. ಬಟ್ಟೆ ಮೇಲೆ ಇಟ್ಕೊಳ್ಬೋದು. ಪ್ಲೇಟಲ್ಲಿ ಇಟ್ಕೊಂಡ್ರೆ ಮನೆ ಒಳಗೆ ಇಟ್ಕೊಂಡು ಎತ್ಕೊಂಡೋಗಿ ಹೊರಗಿಡ್ಬೋದು, ಬಿಸಿಲಲ್ಲಿ ಕುತ್ಕೊಂಡು ಇಡಬೇಕಂತಿಲ್ಲ. ನೋಡಿ ಇಷ್ಟಾಗಿದೆ. ನಾಲ್ಕು ಕಪ್ ಮಾಡಿದ್ದು ಸಣ್ಣ ಕಪ್ಪಲ್ಲಿ. ನೋಡಿ ಈ ಕಪ್ಪಲ್ಲಿ ನಾಲ್ಕು ಕಪ್ ಅವಲಕ್ಕಿ ಹಾಕಿದ್ದು ಇಷ್ಟೊಂದಾಗಿದೆ ನೋಡಿ. ನನಗೆ ಸಬ್ಬಕ್ಕಿ ತುಂಬ ಉಳಿದಿದೆ, ಅದನ್ನು ನಾನು ಸಬ್ಬಕ್ಕಿ ಸಂಡಿಗೆ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಪಾಯಸ ಮಾಡ್ಕೊಳ್ಳೋರು ಪಾಯಸ ಮಾಡ್ಕೊಳ್ಬೋದು. ಇಲ್ಲ ಅದನ್ನು ಹಿಟ್ಟು ಕಲಿಸ್ಬಿಟ್ಟು ಅಕ್ಕಿ ಹಿಟ್ಟೆಲ್ಲ ಹಾಕಿ ಕಲಸಿ ದೋಸೆ ಕೂಡ ಮಾಡ್ಬೋದು. ನೋಡಿ ಈಗ ಇದನ್ನು ಒಣಗಕ್ಕಿಡ್ತೇನೆ ನಾನು. ನೋಡಿ ಒಂದಿನ ಒಣಗಿದೆ. ಒಂದಿನ ಒಣಗಿದ್ದನ್ನು ಉಲ್ಟ ಹಾಕಿ ಎರಡನೇ ದಿವಸ ಕೂಡ ಒಣಗಿಸಿದ್ದೀನಿ. ಈಗ ಮೂರನೇ ದಿವಸ ಒಣಗಕ್ಕಿಡ್ತಾ ಇದ್ದೀನಿ. ಇನ್ನೂ ಕೂಡ ಒಣಗಬೇಕು, ಸ್ವಲ್ಪ ಹಸಿ ಇದೆ, ಗಟ್ಟಿ ಒಣಗಬೇಕು. ಸರಿ ಒಣಗಿದ್ರೆ ಮಾತ್ರ ಇದು ಚೆನ್ನಾಗಾಗೋದು. ಈಗ ಇದು ಮೂರನೇ ದಿವಸ ಒಣಗಕ್ಕಿಡ್ತಾ ಇದ್ದೀನಿ. ನೋಡಿ ಮೂರು ದಿವಸ ಒಣಗಿಸಿದ್ದೀನಿ. ಇದು ನಮ್ಮ ಉಡುಪಿ ಬಿಸಿಲಿಗೆ ಮೂರು ದಿವಸ ಸಾಕು. ಬಿಸಿಲು ನೋಡಿಕೊಂಡು ಒಣಗಿಸ್ಬೇಕು. ನೋಡಿ ಸೌಂಡ್ ಬರಬೇಕು. ನೋಡಿ ಹೀಗೆ ಚೆನ್ನಾಗಿ ಒಣಗಿದೆ ನೋಡಿ. ಹೀಗೆ ಮುಟ್ಟಿದ್ರೆಲ್ಲ ಗಟ್ಟಿಯಾಗಿರಬೇಕು, ಮೆತ್ತಗಾಗಬಾರ್ದು. ಈಗ ಕರೆದು ತೋರಿಸ್ತೀನಿ ಹೇಗಾಗತ್ತೆ ಅಂತ. ನೋಡಿ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾದಿರುವಾಗ ಹಾಕಬೇಕು ಇದನ್ನು, ಇಲ್ಲದ್ರೆ ಸ ಗಟ್ಟಿ ಗಟ್ಟಿಯಾಗಿ ಹೋಗುತ್ತೆ. ಈಗ ಒಂದು ಸಣ್ಣದು ಹಾಕಿ ನೋಡ್ತೀನಿ ಕಾದಿದೆಯಲ್ವಂತ. ನೋಡಿ ಕಾದಿದೆ ಎಣ್ಣೆ ಚೆನ್ನಾಗಿ. ಈಗ ಹಾಕ್ತೀನಿ ನೋಡಿ. ಸಂಜೆ ಹೊತ್ತು ಟೀ ಟೈಮ್ಗೂ ಚೆನ್ನಾಗಿರುತ್ತೆ ಇದು. ಖಾರ ಖಾರವಾಗಿರುತ್ತೆ, ಉಪ್ಪು ಖಾರವಾಗಿ. ಅದಕ್ಕೆ ವಡೆ ಅಂತ ಹೆಸರು. ವಡೆ ಆಕಾರದಲ್ಲೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹರಳುತ್ತೆ. ಇದೇ ರೀತಿ ಹರಳು ಸಂಡಿಗೆ ಕೂಡ ಮಾಡೋದು ಸೇಮ್ ಪ್ರೊಸೀಜರಲ್ಲೇ, ಸ್ವಲ್ಪ ಚೇಂಜು. ಅದನ್ನು ಕೂಡ ಹಾಕ್ತೀನಿ ನಾನು ವಿಡಿಯೋ. ಇದು ನೋಡ್ತಾ ನೋಡ್ತಾ ಲೈಕ್ ಕೊಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಈಗ ತೊಗೊಂಡ್ಬಿಡೋಣ. ಸ್ಟವ್ ಆಫ್ ಮಾಡ್ತೀನಿ. ನೋಡಿದ್ರಲ್ಲ ಅವಲಕ್ಕಿ ಸಂಡಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ಮಾಡಿ ನೋಡಿ, ನೀವು ತಿಳಿಸಿ ಕಮೆಂಟ್ಸಲ್ಲಿ ಹೇಗಿತ್ತಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.